ಪ್ರತಿಯೊಬ್ಬರೂ ಗಿಡ ನೆಡುವ ಮೂಲಕ ಆಮ್ಲಜನಕವನ್ನು ನಾವು ಉಪಯೋಗಿಸಿದ ರೀತಿ ಮುಂದಿನ ಪೀಳಿಗೆಗೂ ಬೆಲೆ ಕಟ್ಟಲಾಗದ ರೀತಿ ಆಕ್ಸಿಜನ್ ಸಿಗುವಂತಾಗಲಿ ಅಂತ ವಲಯ ಅರಣ್ಯ ಅಧಿಕಾರಿ ಎಂಎಸ್ ಚೈತ್ರ ತಿಳಿಸಿದ್ದಾರೆ. ತಾಲೂಕಿನ ಕಾರಸವಾಡಿ ಗ್ರಾಮದ ಚಿಕ್ಕಕೆರೆ, ರಿಂಕುಕೆರೆ ಹಿಂಭಾಗದ ಅನ್ನಪೂರ್ಣೇಶ್ವರಿ ನಗರ ಹದಿನೇಳನೇ ಕ್ರಾಸ್ನ ರಸ್ತೆ ಬದಿಗಳಲ್ಲಿ ಅರಣ್ಯ ಇಲಾಖೆ, ಕಾವೇರಿ ನೀರಾವರಿ ನಿಗಮ, ಮಂಡ್ಯ ಮಧುರಾ ಲಯನ್ಸ್ ಸಂಸ್ಥೆ, ಜಿಲ್ಲಾ ಯುವ ಪರಿಷತ್ ಮಂಡ್ಯ, ವಕೀಲರ ಸ್ನೇಹಕೂಟ ಮಂಡ್ಯ ಹಾಗೂ ಗ್ರಾಮ ಪಂಚಾಯಿತಿ ಬೇವಿನಹಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಅವರು ಚಾಲನೆ ನೀಡಿ ಮಾತನಾಡಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮಾಡಿರುವ ಸಾಧನೆಗಳು ಅಪಾರವಾಗಿದೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮೀಸಲು ಅರಣ್ಯ ಪ್ರದೇಶ ಮಾಡೋದಕ್ಕೆ ಅಧಿಸೂಚನೆಯನ್ನ ಮಾಡಿದ್ರು. ನಮ್ಮ ಪೂರ್ವಜರು ಮಾಡಿರುವ ಸಣ್ಣ ಕೆಲಸಗಳನ್ನು ವಿಶ್ಲೇಷಣೆ ತೆಗೆದುಕೊಂಡು ಮುಂದಿನ ಪೀಳಿಗೆಗೆ ಪರಿಸರ ಉಳಿಸುವ ಕೆಲಸ ಮಾಡುವಂತೆ ಸಲಹೆ ನೀಡಿದರು.
ದಿನಾಚರಣೆಯನ್ನು ಅಲ ಅರಣ್ಯ ಇಲಾಖೆನ ಸಾಗಿಸ್ಕೊಂಡು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ನನ್ನ ಕರೆದಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ, ಈ ವರ್ಷದ ಬಿಸಿಲನ್ನ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಕೆಂಪರಾಜು ಸರು. ನಾವು ಆ್ಯಕ್ಚುಲಿ ಇಲ್ಲಿ ಚರ್ಚೆ ಆಗ್ತಿದ್ದಾಗ ಹಳೆ ಮೈಸೂರಲ್ಲಿ ಹೇಗೆ ಪ್ಲ್ಯಾನ್ ಇದೆ ಹಾಗೆ ಎಲ್ಲ ಹೇಳ್ತಿದ್ದಾಗ ಮೊನ್ನೆ ಯಾವುದೋ ಸ್ಕೂಲಿಗೆ ಹೋಗಿದ್ದೆ. ಅಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರದ್ದು ಒಂದು ಜನ್ಮ ದಿನಾಚರಣೆನೂ ಆಚರಿಸ್ತಾ ಪರಿಸರ ದಿನಾಚರಣೆನೂ ಆಚರಿಸಿದ್ರು. ಅವಾಗ ಅವರು ನಾಲ್ವಡಿ ಕೃಷ್ಣರಾಜ ಸರ್ ಒಡೆಯರವರು ಮಾಡಿರುವಂಥ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲೂ ಹೇಳ್ತಾ ಇದ್ದಾಗ ಅವರು ರಾಜಋಷಿಯನ್ನ ವಿಚಾರ ಯಾಕೆ ಅವ್ರಿಗೆ ಇಟ್ಟರು ಅಂತ ಹೇಳಿದ್ಮೇಲೆ ಅವರು ಹಾಕ್ ಅವ್ರ ಕೈ ಹಾಕ್ದೇ ಇರೋ ಒಂದು ಇದಿಲ್ಲ ಅಂತ ನನಗೂ ಅನ್ನಿಸ್ತು. ಯಾಕೆ ಅಂದರೆ ಸಾವಿರದ ಒಂಬ ನಾನು ಇಲ್ಲಿ ವಲಯಕ್ಕೆ ಬಂದಮೇಲೆ ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿಲೆ ರಿಸರ್ವ್ ಫಾರೆಸ್ಟ್ ಹೇಗೆ ನಮ್ಮ ಒಂದು ಇದರಲ್ಲೂ ಇದೆ, ರಿಸರ್ವೇಷನ್ಸ್ ಇದೆ ನಮ್ಮ ಒಂದು ಸೆಕ್ ಗೌರ್ಮೆಂಟ್ ಇದಕ್ಕೆ ಸೇರ್ಕೊಳ್ಳೋಕ್ಕೆ ಎಲ್ಲ ಜನಾಂಗಗಳಿಗೆ. ಅದೇ ಥರ ಅವ್ರಿಗೆ ಏನು ಅನಿಸುತ್ತೆ ಅನ್ನೋ ಗೊತ್ತಿಲ್ಲ, ಆವಾಗಿನ ಕಾಲದಲ್ಲೇ ಮೀಸಲು ಅರಣ್ಯ ಅಂತ ಸಾವಿರದ ಒಂಬೈನೂರ ಹದಿನೆಂಟನೇ ಆಗಿರೋಂಥ ಒಂದು ಅಧಿಸೂಚನೆ ಇದೆ ಈ ವಲಯಕ್ಕೆ ಸಂಬಂಧಪಟ್ಟಂಗೆ. ಅದು ಬೇವ್ಕಲ್ಲು ಆ ಕಡೆ ಅರಣ್ಯ ಪ್ರದೇಶ ಇದೆ.
ನಾರಾಯಣಪುರ ಬೇವಕಲ್ಲು.
ಹಾಗಾಗಿ ಹಾಂ ಅವರು ನಮ್ಮ ಪೂರ್ವಜರು ಮಾಡಿರೋಂಥ ಒಂದೊಂದು ಸಣ್ಣ ಕೆಲಸನ ನಾವು ವಿಶ್ಲೇಷಣೆ ಮಾಡ್ಕೊಂಡು ಮನದಟ್ಟು ಮಾಡಿಕೊಂಡ್ರೆ ಯಾಕೆ ಅವ್ರು ಹಾಗೆ ಮಾಡಿದರು ಯಾಕೆ ಅಂತ ಒಂದು ಸ್ವಲ್ಪ ತಿಳ್ಕೊಂಡ್ರೆ ನಮ್ಗೆ ಅರ್ಥ ಆಗುತ್ತೆ. ಅವ್ರು ಮಾಡಿರೋದೆಲ್ಲ ಮುಂದಿನ ಪೀಳಿಗೆಗೇನೆ. ನಾವು ಒಂದು ಮಧ್ಯಂತರದಲ್ಲಿ ಎಲ್ಲ ಕೈ ಬಿಟ್ಬಿಟ್ಟಿದ್ದೀವಿ. ಈಗ ಯಾ ಅಟ್ಲೀಸ್ಟು ಈ ಗಿಡ ನೆಡೋ ಮುಖಾಂತರ ಮುಂದಿನ ಪೀಳಿಗೆಗೆ ಒಂದು ಆಕ್ಸಿಜನ್ನು ಸಹ ಬೆಲೆ ಕಟ್ಟದೇ ಇರೋ ರೀತಿಯಲ್ಲಿ ಫ್ರೀಯಾಗಿ ನಾವು ಹೇಗೆ ಉಪಯೋಗಿಸ್ಕೊಂಡ್ವೋ ಅದೇ ರೀತಿ ಅವ್ರಿಗೂ ಸಿಗಲಿ ಅಂತ ಗಿಡ ನೆಟ್ಟು ಅದನ್ನ ಪೋಷಣೆ ಮಾಡೋಂಥ ಕೆಲಸ ಮಾಡೋಣ ಅಂತ.
ವಕೀಲ ಕೆಎಂ ಬಸವರಾಜ್ ಮಾತನಾಡಿ, ಗಿಡ ನೆಡುವಾಗ ಸಂರಕ್ಷಣೆ ಮಾಡಲು ಸಾರ್ವಜನಿಕರು ಸಹಕಾರ ಕೊಡಬೇಕು. ಸರ್ಕಾರಿ ಜಾಗ ಹಾಗೂ ರಸ್ತೆ ಬದಿಯಲ್ಲಿ ಗಿಡಗಳನ್ನು ನೆಡುತ್ತೇವೆ. ಸಾರ್ವಜನಿಕರು ಅನ್ಯಥಾ ಭಾವಿಸದೆ ಸಂರಕ್ಷಿಸುವುದು ಮುಖ್ಯ ಎಂದರು.
ಇಂಟ್ರೆಸ್ಟ್ ತೋರಿಸ್ತಾರೆ, ಅದನ್ನ ಸಂರಕ್ಷಿಸುವ ಇರುವಾಗ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ. ಈಗ ಸಾರ್ವಜನಿಕರು ಸಹಕಾರ ಕೊಡಬೇಕು. ನಾವಂತೂ ಸಾರ್ವಜನಿಕರಿಗೆ ತುಂಬಾ ಅವರು ನಮ್ಮ ಬಗ್ಗೆ ಬಹಳ ಇದಾಗಿ ತಪ್ಪಾಗಿ ತಿಳ್ಕೊತಾರೆ, ನಾವೇನು ಮಾಡೋಕ್ಕಾಗಲ್ಲ. ನಾವು ಸರ್ಕಾರಿ ಜಾಗದಲ್ಲಿ ರಸ್ತೆನಲ್ಲಿ ಗಿಡ ನೆಡ್ತಾ ಇದೀವಿ. ಅವ್ರು ಅನ್ಯತಾ ಭಾವಿಸಬಾರ್ದು. ಈ ಕೆಲಸಕ್ಕೆ ನಮ್ಮ ಸ್ನೇಹಿತರು ವಕೀಲರು ಜಗದೀಶ್ರವರು ಗಾರ್ಡ್ಗಳ ಒಂದು ಸ್ಪಾನ್ಸರ್ ಮಾಡಿದ್ದಾರೆ ಇವತ್ತು. ಬಹಳ ಖುಷಿ ಆಯ್ತು. ಯಾಕೆಂತಂದ್ರೆ ಗಿಡ ನೆಡೋದು ಮುಖ್ಯ ಅಲ್ಲ, ಅದು ಸಂರಕ್ಷಿಸೋದು ಅಷ್ಟೇ ಮುಖ್ಯ. ಇಂದಿನ ಕಾರ್ಯಕ್ಕೆ ಎಲ್ಲಾ ಸಹಕಾರ ಕೊಟ್ಟಿದ್ದಾರೆ. ಇದನ್ನ ಉಳಿಸೋದ್ರಲ್ಲಿ ತಾವೆಲ್ಲರೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಪರಿಸರನ ಉಳಿಸೋದ್ರಲ್ಲಿ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳ್ತಾ ಎಲ್ರಿಗೂ.
ಈ ಸಂದರ್ಭದಲ್ಲಿ ಮಂಡ್ಯ ಮಧುರಾ ಲಯನ್ಸ್ ಸಂಸ್ಥೆಯ ಆನಂದ್, ದೇವೇಗೌಡ, ನಂದೀಶ್ ಕುಮಾರ್, ವಿನಯ್ ಕುಮಾರ್, ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಾಕಪ್ಪ, ಎಂಜಿನಿಯರ್ ಕೆಂಪರಾಜು, ಸದಸ್ಯರಾದ ಮಾಲತಿ ಕಾಳೇಗೌಡ, ಪಿಡಿಒ ಚಾಮರಾಜು, ಶಿಲ್ಪಶ್ರೀ, ಜಯಶಂಕರ್ ಬಾಬು, ಕುಮಾರ್ ಸಿದ್ದೇಗೌಡ, ವಕೀಲರಾದ ಜಗದೀಶ್, ನಾಗರಾಜು, ಕಾರಸವಾಡಿ ಮಹದೇವ್ ಸೇರಿದಂತೆ ಇತರರು ಭಾಗವಹಿಸಿದ್ರು.